ಹೃದಯಾಂತಕರಣದಲ್ಲಿ ವಿರಾಜಮಾನವಾಗಿರುವ ಶ್ರೀ ಕ್ಯಾದಿಗುಂಟೆ ರಂಗನಾಥ ಸ್ವಾಮಿಯ ಸನ್ನಿಧಿಯಲ್ಲಿ ಅತ್ಯಂತ ಭಕ್ತಿಪೂರ್ವಕ ಪ್ರಣಾಮಗಳನ್ನು ಸಮರ್ಪಣೆ ಮಾಡಿ ನಮಗಂತೂ ಭಾಳ ಸಂತೋಷ ಆಯಿತು. ರಂಗನಾಥ ಸ್ವಾಮಿಯ ಬ್ರಹ್ಮ ರಥೋತ್ಸವ ಇನ್ನು ಕೆಲವೇ ಕ್ಷಣಗಳಲ್ಲಿ ಸಹಸ್ರಾರು ಭಕ್ತಾದಿಗಳ ಸಮ್ಮುಖದಲ್ಲಿ ತುಂಬ ಯಶಸ್ವಿಯಾಗಿ ನೆರವೇರ್ತಾ ಇದೆ. ನಾನು ಯಾವಾಗ ಬಂದರೂ ಕೂಡ ರಂಗನಾಥ ಸ್ವಾಮಿ ನೋಡಿದಾಗ ಭಾಳ ಖುಷಿ ಆಗ್ತದೆ. ನಮ್ಮ ಇಡೀ 2-3 ಜಿಲ್ಲೆಗಳಲ್ಲೇ ಇಲ್ದಿರುವಂಥ ಕಳೆ ನಮ್ಮ ಕ್ಯಾದಿಗುಂಟೆ ರಂಗನಾಥ ಸ್ವಾಮಿಯಲ್ಲಿ ನಾವು ಯಾವಾಗಲೂ ಕೂಡ ಕಾಣ್ತೇವೆ. ಹಾಗಾಗಿ ನಾನು ಇಲ್ಲಿನ ಭಕ್ತಾದಿಗಳಿಗೆ ಎಲ್ಲರಿಗೂ ಹೇಳುವಂಥದ್ದು, ದೇವ್ರನ್ನ ಚೆನ್ನಾಗಿ ನೋಡ್ಕೋಬೇಕು ಹಾಗೆ ಅಂತ. ಹಿಂದೆಲ್ಲ ಹಿರಿಯರು ಬೇರೆ ಊರಿಗೆ ಹೊರಟ್ರೆ ಮನೆ ಮಠ ಜೋಕೆ ಹಾಗೆ ಅಂತ ಹೇಳೋರು. ಹಾಗೆ ನಾವು ಕೂಡ ನಮ್ಮ ಮನೆ ದೇವರುಗಳನ್ನು ಸರಿಯಾಗಿ ಇಟ್ಕೊಂಡ್ರೆ ಮನೆ ದೇವರುಗಳು ನಮ್ಮನ್ನು ಚೆನ್ನಾಗಿ ಇಟ್ಕೊಳ್ತವೆ ಅಂತ. ಆ ನಿಟ್ಟಿನಲ್ಲಿ ನೀವೆಲ್ಲ ಮುಂದಿನ ದಿನಗಳಲ್ಲಿ ಭಾಳ ಸರಿ ನಾನು ಹೇಳಿದ್ದೀನಿ, ಈಗಲೂ ಕೂಡ ಅದನ್ನೇ ಹೇಳುವಂಥದ್ದು. ಈಗ ಕುನ್ನಿಕೆರೆಯಲ್ಲಿ ಈಗ ನಿಮಗೆ ಮೂಲ ದೇವರು ಅಳವನವ್ರಿಗೆ ಅಲ್ಲಿ ಈಗ ಭಾಳ ದೊಡ್ಡ ದೇವಾಲಯ ನಿರ್ಮಾಣ ಆಗ್ತಾ ಇದೆ, ನೀವು ಅಲ್ಲೂ ಸಹಕಾರ ಕೊಡಿ. ಈಗ ದಿಬ್ಬದ ವೀರಣ್ಣ ವೀರಬೊಮ್ಮಣ್ಣ ದೇವಾಲಯ ಕೂಡ ಸುಮಾರು 5-6 ಕೋಟಿ ವೆಚ್ಚದಲ್ಲಿ ಅಲ್ಲೂ ಕೂಡ ನಿರ್ಮಾಣ ಮಾಡ್ತಾ ಇದ್ದಾರೆ. ಹಾಗೆಯೇ ಕ್ಯಾದಿಗುಂಟೆನಲ್ಲೂ ಕೂಡ ಭಾಳ ಬೃಹತ್ತಾದ ಸುಂದರವಾದ ಒಂದು ರಂಗನಾಥ ಸ್ವಾಮಿ ದೇವಾಲಯ ಆಗಬೇಕು ಅನ್ನುವಂಥ ಆಸೆ, ಅದನ್ನು ನೀವೆಲ್ಲರೂ ಕೂಡ ಈಡೇರಿಸಬೇಕು. ಶ್ರೀಮಠ ಆ ನಿಟ್ಟಿನಲ್ಲಿ ನಿಮ್ಮೆಲ್ಲರ ಜೊತೆ ಯಾವಾಗಲೂ ಕೂಡ ಇರ್ತದೆ ಅನ್ನುವಂಥ ಭರವಸೆಯನ್ನು ಈ ಸಂದರ್ಭದಲ್ಲಿ ವ್ಯಕ್ತಪಡಿಸ್ತಾ, ರಂಗನಾಥ ಸ್ವಾಮಿ ನಾವೆಲ್ಲ ಪಾಮರರು, ನಾವೆಲ್ಲ ಭಗವಂತನ ಗುಲಾಮರು. ಅದರಿಂದ ಭಗವಂತ ನಮಗೆ ಒಂದು ಸದಾವಕಾಶ ಕೊಟ್ಟಿದ್ದಾನೆ ಅವನ ಸೇವೆ ಮಾಡುವಂಥದ್ದನ್ನು, ಅದನ್ನು ನಾವೆಲ್ಲರೂ ಕೂಡ ಸದ್ಬಳಕೆ ಮಾಡ್ಕೋಬೇಕು. ನಾನು ಯಾವಾಗಲೂ ಕೂಡ ಜಾತ್ರೆ ನಡೆಯೋದ್ರ ಪರವಾಗಿ ಮತ್ತು ನೀವೆಲ್ಲರೂ ಕೂಡ ಒಂದಾಗಿರೋದ್ರ ಪರವಾಗಿ. ಯಾಕಂದರೆ ನಿಮ್ಮನ್ನೆಲ್ಲ ಪೂಜಾರರು, ಗೌಡ್ರು ಅಥವಾ ಗೊಂಚಗಾರರು, ಕೋಲ್ಕಾರರು ನಿಮ್ಮನ್ನೆಲ್ಲ ನೇಮಿಸಿರೋದು ಏನಕ್ಕೆ ಅಂತ ಹೇಳಿದ್ರೆ, 12 ಮಂದಿ ಕೈವಾಡಿಸ್ತಾರೆ. ನಿಮ್ಮನ್ನೆಲ್ಲ ನೇಮಿಸ್ಕೊಂಡಿರೋದು ಏನಕ್ಕೆ ರಂಗನಾಥ ಅಂದರೆ ಅವನು ಸೇವೆ ಮಾಡಲಿಕ್ಕೆ. ನೀವು ನೀವೇ ಕಿತ್ತಾಡ್ಕೊಂಡು ದೇವ್ರನ್ನ ಉಪವಾಸ ಕೆಡುವಂಥದ್ದಾಗಲಿ, ಪೂಜೆಯಿಂದ ವಂಚನೆ ಮಾಡುವಂಥದ್ದಾಗಲಿ, ಅದು ಯಾವತ್ತೂ ಕೂಡ ಅಕ್ಷಮ್ಯ, ಅದು ಯಾವತ್ತೂ ಕೂಡ ಆಗಬಾರ್ದು. ಎಲ್ಲೋ ಒಂದು ಕಡೆ ಈ ರಥ ನೋಡಿದಾಗ ಇವತ್ತು ಭಾಳ ಖುಷಿ ಆಯಿತು ನನಗೆ. ತುಂಬ ಚೆನ್ನಾಗಿ ಹೊಸ ಬಟ್ಟೆಗಳನ್ನ ಹಾಕಿ ಭಾಳ ಚೆನ್ನಾಗಿ ದೇವರನ್ನ ಅಲಂಕಾರ ಮಾಡಿ, ರಥನ ಅಲಂಕಾರ ಮಾಡಿ ನೀವೆಲ್ಲರೂ ಕೂಡ ಇವತ್ತು ರಥೋತ್ಸವವನ್ನು ಜರುಗಿಸ್ತಾ ಇದ್ದೀರಾ. ಇದೇ ರೀತಿಯ ಒಂದು ಒಗ್ಗಟ್ಟು ಮತ್ತು ಇದೇ ರೀತಿಯ ಒಂದು ಶ್ರದ್ಧೆ, ಆ ಭಗವಂತನ ಮುಂದೆ ನಾವೆಲ್ಲರೂ ಕೂಡ ಮುಗ್ಧರಾಗಬೇಕು ಮತ್ತು ನಮ್ಮೆಲ್ಲ ಪ್ರತಿಷ್ಠೆಗಳನ್ನು, ನಮ್ಮ ಪಾದರಕ್ಷೆಗಳನ್ನ ಎಲ್ಲೆಲ್ಲಿ ಬಿಡ್ತೀವೋ ಅಲ್ಲಲ್ಲಿ ಬಿಟ್ಟು ಬರಬೇಕು ನಾವು. ಅದರಿಂದ ರಂಗನಾಥನ ಮುಂದೆ ಯಾರು ಕೂಡ ದೊಡ್ಡವರಲ್ಲ, ನಾವು ಭಗವಂತನ ಅಧೀನ. ಭಗವಂತ ಕೊಟ್ಟಿರುವಂಥ ಭಿಕ್ಷೆ ಈ ಜನ್ಮ. ಆದ್ದರಿಂದ ಅವನಿಗಾಗೇ ನಾವು ಎಲ್ಲವನ್ನು ಕೂಡ ಅರ್ಪಣೆ ಮಾಡಬೇಕಾಗ್ತದೆ ಅಂತ ಮನೋಭಾವನೆಯನ್ನು ವ್ಯಕ್ತಪಡಿಸ್ತಾ ನಮ್ಮ ಪ್ರತಿಷ್ಠೆಗಳನ್ನು ನಾವು ಬಿಟ್ಟು ದೇವರ ಕೆಲಸದಲ್ಲಿ ನಾವೆಲ್ಲರೂ ಕೂಡ ತೊಡ್ಕೋಬೇಕು. ಇವತ್ತೆಲ್ಲೋ ಒಂದು ಕಡೆ ಹಳ್ಳಿಗಾಡಿನಲ್ಲಿ, ಗ್ರಾಮಾಂತರ ಪ್ರದೇಶದಲ್ಲಿ ಬಹಳಷ್ಟು ಈ ದೇವರ ವಿಚಾರಗಳಲ್ಲಿ ಈ ಮೇಲಾಟಗಳನ್ನು ನೋಡಿ ನೋಡಿ ಭಾಳ ನಮಗೆ ಬೇಸರ ಅನ್ನಿಸ್ತದೆ. ಅದನ್ನು ನೀವು ಯಾರು ಕೂಡ ಮಾಡಬಾರ್ದು. ಯುವಕರು ಯಾರಾದರೂ ದೊಡ್ಡವರು ಆ ಥರ ವೈಮನಸ್ಸುಗಳಿದ್ರೂ ಕೂಡ ನೀವೆಲ್ಲರೂ ಕೂಡ ಒಂದಾಗಿ ನೀವೇ ಸೋತು ಹೋಗುವಂಥ ಆ ಮನೋಭಾವನೆಯನ್ನು ನೀವೆಲ್ಲರೂ ಕೂಡ ಬೆಳೆಸ್ಕೊಳ್ಬೇಕು ಹಾಗೆ ಅಂತ ಹೇಳ್ತಾ, ಈ ಇವ್ರು ಹೇಳಿದಾಗೆ ಎಲ್ಲ 12 ಮಂದಿ ಕೈವಾಡಿಸ್ಲೆಲ್ಲ ಜೊತೆಗೆ ಬಂದಿದ್ದಾರೆ ಈ ಸರಿ.
12 ಮಂದಿ ಕೌಡಸರು, ಪೂಜಾರಿ ಇಬ್ಬರು ಬುದ್ಧಿ ಅಷ್ಟೇ.
ಎಲ್ಲ 11 ಮಂದಿ ಕೈವಾಡಿಸ್ರು ಮತ್ತು ಪೂಜಾರರು. ನಮ್ಮ ಯಜಮಾನ್ರಿಲ್ವೇನೆ ಗೌಡ್ರು?
ಅಷ್ಟೇ ಇರೋದು. ಅವರು ಭಕ್ತರಾಗಿ ಬಂದಿದ್ದೀವಿ ಅಂತಾರೆ.
ಏಯ್, ಹಂಗೆಲ್ಲ ಬರಂಗಿಲ್ಲ, ಯಜಮಾನ್ರ ಬರಬೇಕು. ಅವ ಎದ್ರಕ್ಕೆ ಆಮೇಲೆ ಬೆಳಗ್ಗೆ ಯಾರು ನನ್ನ ಮನೆ ಹತ್ರ ಹುಡಿಕೊಂಬಂದಾರು ಅಂತ. ಯಾರು ಹುಡಿಕೊಂಬರಲ್ಲ, ಸುಮ್ಮನೆ ನೀನೇ ಯಜಮಾನ, ನೀನು ಇರ್ಬೇಕು ಮುಂದೆ. ನಾವೆಲ್ಲರೂ ಮೊದಲು ಭಕ್ತರಾಗಬೇಕು. ನಮ್ಮ ಅಮ್ಮು ಬಿಮ್ಮುಗಳನ್ನು, ನಮ್ಮ ವೈಯಕ್ತಿಕ ಪ್ರತಿಷ್ಠೆಗಳನ್ನು ನಾವೆಲ್ಲರೂ ಕೂಡ ಪಕ್ಕಕ್ಕಿಡ್ಬೇಕು. ಏನು ನಾಗರಾಜಣ್ಣ? ಅದನ್ನಿಟ್ಟರೆ ಮಾತ್ರ ರಂಗನಾಥ ನಮಗೆ ಒಲಿಲಿಕ್ಕೆ ಸಾಧ್ಯ. ಆ ಸದ್ಬುದ್ಧಿಯನ್ನು ಬಹುಶಃ ಏನಾಗಿದೆ ಅಂತೇಳಿ ನಮ್ಮ ಅಳುನವರು ಬಹಳ ದೊಡ್ಡ ಸಂಖ್ಯೆಯಲ್ಲಿ.
ಬೆಳಗ್ಗೆ ಎದ್ದ ತಕ್ಷಣ ಮಕ್ಕಳಿಗೆ ಏನು ತಿಂಡಿ ಮಾಡ್ಕೊಡ್ಬೇಕು ಅಂತ ಯೋಚನೆ ಮಾಡ್ತಿದ್ದೀರಾ? ಮಕ್ಕಳಿಗೆ ಉತ್ತಮ ಆಹಾರ ಅಂತ ಅಂದರೆ ಸಿರಿಧಾನ್ಯದಿಂದ ತಯಾರಾದಂಥ ಆಹಾರ.
ಗರಿಗರಿಯಾದ ಮಸಾಲೆ ದೋಸೆ, ರಾಗಿ ದೋಸೆ ಹಾಗೂ ಇಡ್ಲಿ, ಪಡ್ಡು, ಉಪ್ಪಿಟ್ಟಿನ ಜೊತೆ ಚಪಾತಿ ಹಿಟ್ಟು ಸಹ ಜೀನಿ.